ಓಂ ಶಾಂತಿ. ಇನಿ ಇರುವತ್ತಾಜಿ ಡಿಸೆಂಬರ್ದ shiva paramatmana vani. ಮಧುರಾತಿ ಮಧುರ ಪರಮಾತ್ಮೆ ಭಗವಂತೆ ಪನ್ಪೆರ್, ಮಧುರ ಜೋಕುಲೆ ನಿಕಲ್ನ ಅದೃಷ್ಟನು ಶ್ರೇಷ್ಠ ಮಲ್ಪೆರೆ ಓಲ ಪಂಡ ಆತ್ ಶ್ರೇಷ್ಠ ಮಲ್ಪೊಡುಂದಿತ್ತಂಡ ಏರ್ಡಲ ಪಾತೆರೊಂದುಪ್ಪುಲೆ, ಏರೆನ್ಲ ತೂವೊಂದುಪ್ಪುಲೆ, ಆಂಡ ಬುದ್ಧಿ ಮಾತ್ರ ಎನಡ ಉಪ್ಪಡು ಅಂದ್ ಪನ್ಪೆರ್. ತೂ ನಮ್ಮ ಒರಿಯನ ಸಂಬಂಧ ಸಂಪರ್ಕಲು ಉಪ್ಪು, ಕುಡೊಂಜಿ ಉಪ್ಪು, ನನೊಂಜಿ ಉಪ್ಪು, ಇಲ್ಲದಕಲ್ನೊಟ್ಟಿಗೆ ಉಪ್ಪು, ಒಲ್ಪಲ ಉಪ್ಪು, ನಮ್ಮ ಜೊತೆಗಾರ ನಮ್ಮ ಒಟ್ಟೊಟ್ಟಿಗೆ ಇತ್ತಿನಕಲ್ನೊಟ್ಟಿಗೆ ಉಪ್ಪು, ಆಂಡ ತೂಲೆ ಪಾತೆರ್ಲೆ, ಆಂಡ ಮನಸ್ಸು ಬುದ್ಧಿ ಎನಡ ಉಪ್ಪಡು ಅಂದ್ ಪನ್ಪೆರ್ ಭಗವಂತೆ. ಶ್ರೇಷ್ಠ ಅರ್ಧ ಅದೃಷ್ಟ ಬೋಡುಂದಿತ್ತಂಡ ಪನ್ಪೆರ್. ದಾಯೆಪಂಡ ನಮಕ್ ಆತ ಅಟೆನ್ಷನ್ ಉಪ್ಪೊಡು ನಮ್ಮ ಮಿತ್ತ್. ನಮ ದಾದ ತೂವೊಂದುಲ್ಲ, ದಾದ ಪಾತೆರೊಂದುಲ್ಲ, ಏರಡ ಪಾತೆರೊಂದುಲ್ಲ, ಏರೆನ್ ತೂವೊಂದುಲ್ಲ, ವಾ ದೃಷ್ಟಿಕೋನೊಡು ತೂವೊಂದುಲ್ಲ, ಏರಡ ವಾ ವಿಚಾರ ಪಾತೆರೊಂದುಲ್ಲ, ಉಂದು ಪೂರ ನಮಕ್ ನಮಕ್ ಅರ್ಥ ಆಪುಂಡು. ಪರಮಾತ್ಮ ಬುದ್ಧಿ ಆರ್ನೊಟ್ಟಿಗೆ ಇತ್ತಂಡ ಆರು ಪೂರ ನಮನೆದೆಲ್ಲ ನಮಕ್ ಟಚಿಂಗ್ ಕೊರ್ಪೆರ್, ಕ್ಯಾಚ್ ಆಪುಂಡು. ಅಪಗ ನಮ ಒಲ್ಪ ಅಲ್ಪ ಎಂಚ ಎಂಚ ಏತೇತ್ ಆತಾತೆಟ್ಟೇ ಉಪ್ಪುವ. ಇಜಿಂಡ ಆ ಆ ಆ ಬಲೆಕ್ ಆ ಅಟ್ರಾಕ್ಷನ್ಗ್ ಐತ ಅಧೀನಗು ಆದ್ ಪೋಪ. ದಾಯೆಪಂಡ ನಮಕ್ ಅಭ್ಯಾಸ ಉಂಡು ಅಜ್ಪತ್ತ ಮೂಜಿ ಜನ್ಮದ ದ್ವಾಪರೊಡು ದಿಂಚಿದ ದೇಹ ಅಭಿಮಾನದ ಕತೆಟ್. ಸೊ ಅಂಚಾದುಪ್ಪುನಗ ಐತ ಅಲರ್ಟ್ನೆಸ್ ಕೊರೊಂದುಲ್ಲೆರ್ ಭಗವಂತೆ. ಈ ಒಂಜಿ ಪೊಸತ್ ಒಂಜಿ ಪ್ರಪಂಚನು ಸ್ಥಾಪನೆ ಮನ್ಪೆರೆ ನಿಮಿತ್ತ ಆಪಿನಂಚಿನ ಜೋಕುಲು ವಾ ಡೈರೆಕ್ಷನ್ ಅಕ್ಲೆಗ್ ವಾ ಡೈರೆಕ್ಷನ್ ತಿಕ್ಕುದುಪ್ಪುಂಡು ಪಂಡ, ಈ ಪರತ್ತಾಯಿನ ಈ ಪ್ರಪಂಚ ಓಲ ಒವ್ವೇ ಐಟ್ ಕನೆಕ್ಷನ್ ದೀವೊನುಜೆರ್. ರಾವಣ ಪ್ರಪಂಚೊಡು ಓಲ ಕನೆಕ್ಷನ್ ದೀವೊನುಜೆರ್. ಅಕಲ್ನ ಒಂಜಿ ಬುದ್ಧಿಲ ಆ ಪರತ್ದೆಟ್ ಆ ಉಪ್ಪುಜಿ. ನಮನ್ ನಮ ಚೆಕ್ ಮನ್ಪೊಡು. ನಮ ಶ್ರೀಮತದ ಕರ್ಮನು ಮ ಶ್ರೀಮತೊಡು ಕರ್ಮ ಮಲ್ತೊಂದುಲ್ಲಾನ, ಬೊಕ ಆತ್ಮೀಯ ಸರ್ವಿಸ್ಗ್ ನಿಮಿತ್ತ ಆದುಲ್ಲಾನ ಪಂಡದ್ ನಮನ ನಮ ಚೆಕ್ ಮಲ್ಪೊಡು ಅಂದ್ ಪನ್ಪೆರ್ ಭಗವಂತೆ. ನೆಟ್ ನಮ್ಮ ಸ್ವಪರಿವರ್ತನೆ, ನೆಟ್ ಬೇತೆಕ್ಲೆನ್ ಮನ್ಪೆರೆಜ್ಜಿ. ಅಂಚ ಪ್ರತಿ ದಿನಲ ಪ್ರತಿ ಗಳಿಗೆಲ ಒಂಜೊಂಜಿ ಗಂಟೆಗ್ಲ ನಮನ ನಮ ಚೆಕ್ ಮಲ್ತೊಂದು ಉಪ್ಪೊಡು. ನಮ್ಮ ಮನಸ್ಥಿತಿ ಎಂಚ ಉಂಡು, ನಮದ ನಮ್ಮ ಬುದ್ಧಿ ಎಂಚ ಉಂಡು, ನಮ್ಮ ಕರ್ಮ ಎಂಚ ಮಲ್ತೊಂದುಲ್ಲ, ನಮ್ಮ ಬನ ಮನಸ್ಸುಡು ದಾದ ವಿಚಾರ ತಿರ್ಗೊಂದುಂಡು, ಉಂದು ಪೂರ ಚೆಕ್ ಮಂತೊಂದೇ ಉಪ್ಪೊಡು ನಮ. ನಮ್ಮ ಉನ್ನತಿ ಆಯೆರೆ ನಮ ನಮ್ಮ ಆತ್ಮೀಯ ಸರ್ವಿಸ್ ಮ ಐಟ್ ಉಪ್ಪೊಡು.
ಅಪಗ ನಮ್ಮಲ ಮನಸ್ಸು ಬುದ್ಧಿ ಒಲ್ಪ ನಮ್ಮ ಬ್ಯುಸಿ ದೀಪ ಅಲ್ಪ ನಮಕ್ ಓಲ ವ್ಯರ್ಥ ಉಪ್ಪುಜಿ, ವೇಸ್ಟ್ ಉಪ್ಪುಜಿ, ಒವೇ ವೇಸ್ಟ್ ಬರ್ಪುಜಿ. ಬೊಕ ಸುದ್ದಿ ಪಾತೆರುನ ಕೇನುನ ಅಲ್ಪ ಕುಲ್ಲುನ ಮುಲ್ಪ ಕೇನುನ ಅಕುಲು ಪಾತೆರುನ ಮೊಕ ಓಲ ಅವು ಉಪ್ಪುಜಿ, ಟೈಮ್ ಇಜ್ಜಿ ನಮಡ ಬೊಕ್ಕ. ಐಕ್ ಪನ್ಪೆರ್ ದಾದ ನಮ್ಮ ಜ್ಞಾನ ರತ್ನ ನಮಕ್ ತಿಕ್ಕುದಿನ ಭಗವಂತರ್ದ ಅವೇನು ನಮ್ಮ ಧಾರಣ ಮಲ್ತೊಂದು ನಮ್ಮ ಜೀವನಡು ಅಳವಡಿಸೊಂದು ಬೊಕ್ಕೊರಿಯಗ್ಲ ನಮ ಮಲ್ಪವನಂಚಿನ ಶ್ರೇಷ್ಠವಾಯಿನ ಸೇವೆನ್ ಮನ್ಪುಲೆ ಪನ್ಪೆರ್. ನಮನ ನಮ ಚೆಕ್ ಮನ್ಪೊಡು, ನಮಡ ಓಲ ಆಸುರಿ ಗುಣ ಉಂಡ, ಬೊಕ ನಮ್ಮ ಟ್ರಸ್ಟಿ ಆದ ನಿಮಿತ್ತವಾದ ಉಲ್ಲನ ಅತ್ತಡ ಓಲ ಒಂಜಿ ಪನ್ಪೆರತೆ ಲೂನ್ ಪಾನಿ ಇಂದ್ ಪನ್ಪೆರ್. ಪಂಡ ಉಪ್ಪು ನೀರ್ದ ಲೆಕ್ಕಂತಿನ ನಮ ಮಲ್ತೊಂದುಲ್ಲನ ಏರ್ಡಲ ಓಲ ವಿಚಾರೊಲೆಡ್ ನಮ್ಮ ಬುದ್ಧಿದ ಲೈನ್ ಕ್ಲಿಯರ್ ಉಂಡ ನೇನು ಮಾತ ನಮ ಚೆಕ್ ಮಲ್ಪೊಡು. ಬಾಬಾ ಇನಿ ಹೋಮ್ವರ್ಕ್ ಕೊಡ್ತೇರು ನಮಕ್, ನಮನ ನಮ ಚೆಕ್ ಮಂತೋನುನ ನೆತ್ತ ಬಗ್ಗೆ ನಮ್ಮ ಮಸ್ತ್ ವಿಚಾರ ಮನ್ಪೊಡು, ಮನನ ಚಿಂತನೆ ಮನ್ಪೊಡು. ನೆತ್ತ ಮಿತ್ತಡೆ ನಮ್ಮ ಮಿತ್ತ ನಮ ಚೆಕ್ ಮಂತೊಂದು ಉಪ್ಪೊಡು. ವರದಾನ ಕೊಡ್ತೇರೆ ಪುರುಷಾರ್ಥದ ಸೂಕ್ಷ್ಮ ಆಲಸ್ಯಲ ತ್ಯಾಗ ಮನ್ಪುಲೆ. ಪುರುಷಾರ್ಥ ಮಲ್ತೊಂದುಲ್ಲೆ ಮಲ್ತೊಂದುಲ್ಲೆ ನನ್ನ ಆತ್ಮ ಎನ್ನೊಂದು ಪರಮಾತ್ಮ ನೆನಪು ಮಲ್ತೊಂದುಲ್ಲೆ ಪನ್ಪಿನ ಆ ಪುರುಷಾರ್ಥ ಆ ಸಾಧನೆಲ ಹೊರ ಹೊರ ದಾದಾಪುಂಡು ಗೊತ್ತಿಜ್ಜಂದೇನೆ ನಮಕ್ ಸೂಕ್ಷ್ಮಡು ನಮಕ್ ಐಟ್ ಆಲಸ್ಯ ಬರ್ಪುಂಡು. ಅಲ್ಲ ಯಾನುಲ್ಲ ಯಾನುಲ್ಲ ಚೆಕಿಂಗ್ ಮಂತ್ ಜಿಂದಂಡ ಐಕ್ ನಮ್ಗೆ ಗೊತ್ತಿಜ್ಜಂದಿ ಲೆಕ್ಕನೆ ಮಾಯ ಎಂಟ್ರಿ ಆದುಪ್ಪುಂಡು, ಅಲ್ಪ ಆಲಸ್ಯ ಬರ್ಪುಂಡು. ಆಲಸ್ಯದೆಲ್ಲ ನಮ ತ್ಯಾಗ ಮಲ್ಪೊಡು. ಅಕುಲೆ ಆಲ್ರೌಂಡರ್ ಅಲರ್ಟ್ ಆತ್ಮುಲು ಪನ್ಪುನ ಏಪಲ ಅಟೆನ್ಷನ್ ಸದಾ ತನ್ನ ಮಿತ್ತ ತನಕ ಸದಾ ಅಟೆನ್ಷನ್ ಇತ್ತಂಡ ನಮ ಆಲ್ರೌಂಡರ್ ನಕುಲು. ಅಂಚಿನ ಬಿರುದುಲು ನಮಕ್ ತೆಕ್ಕೊಂಡು ಅಂಚಿನ ಅಂಚ ಪ್ರಾಕ್ಟಿಕಲಿ ನಮ್ಮ ಆಪ ಬಿರುದು ತಿಕ್ಕೊಂಡು ಬಂದಾಗ ನಮ್ಮ ಅಂಚ ಆಯಡ ಮಾತ್ರ ನಮಕವು ಒಪ್ಪುಂಡು. ಇಜಿಂದಂಡ ನಮ್ಮ ಒಪ್ಪೇರ ಅವೆ ಅವಿನ ದೆತೊನರ ತಯಾರಾಪನ ನಮ ನಮಕ್ ಮನಸ್ಸು ಕೇನುಡ ಉಲೇಡ್ ನಮಕ್ ಆ ಫೀಲ್ ಬರ್ಪುಂಡ. ಪುರುಷಾರ್ಥದ ಒಂಜಿ ಪುರುಷಾರ್ಥ ಮಲ್ತು ಮಲ್ತದ ಬಚ್ಚರೆ ಬಲ್ಲಿ ಅಂತ. ಆಲಸ್ಯ ಪನ್ನಗ ಪುರುಷಾರ್ಥ ಮಲ್ತು ಮಲ್ತದ ಐಟ್ ಬಚ್ಚರೆ ಬಲ್ಲಿ, ಆಲಸ್ಯದ ನಿಶಾನಿ ಬರ್ರ ಬಲ್ಲಿ. ಆಲಸ್ಯ ದಕುಲ್ದಾದ ಅಪ್ಪುಂಡು ಬೇಗ ಪುರ್ ಒಂತೆ ಪುರುಷಾರ್ಥ ಒಂತೆ ಸಾಧನೆ ಮನ್ಪುನಾನೆ ಬಚ್ಚುಂಡು, ಅಯ್ಯೋ ಬೊರ್ಚುಂದು ಏನಾಡ್ದ ಆವನೊಂದು ಬಂಗ ಉಂಡು ಉಮಂಗ ಉತ್ಸಾಹ ಏರೆಗುಂಡು ಅಕುಲು ಅತಕ್ಕಾದು ಬುಡಂದೆ ಮಲ್ಪುವೆರ್. ಇತ್ತೆ ಒಂಜಿ ಯೋಗಲ ತುಲೆ ಶಾರೀರಿಕದ ಯೋಗಲ ತುಲೆ ಜನಕುಲು ಅಕುಲು ಕೆಲವೆರ್ ದಿನನಿತ್ಯ ಮಂತೊಂದೇ ಉಪ್ಪುವೆರ್, ಕೆಲವೆರ್ ಅಡೆ ಪೋಂಡ ಮಾತ್ರ ಅನ್ಪುನು ಇಜ್ಜಿಂಡ ಇಜ್ಜಿ ಇಲ್ಲಡಿಜ್ಜೆ. ಇತ್ತಂಡ ಅವ್ಲಾಂಡಲ ಒಂತೆ ಮಂತೆರ್ ಬೊಕ ಕುಲ್ಲಿಯೆರ್ ಬಚ್ಚುಂಡು ಬಚ್ಚುಂಡು.
ಪಂಡ ಆ ಆಲಸ್ಯವು ಬಚ್ಚುನತ್ತವು ಆಲಸ್ಯ ನಮಕ್ ಗೊತ್ತುಪ್ಪುಜಿ ಅವು ಒಂಜಿ ಮಾಯೆ ಮಾಯೆ ನಮ್ಮೊಟ್ಟಿಗೆ ಉಂಡು ನಮ್ಮನ್ನು ಬುಡ್ಪುಜಿ ದಾಯೆ ಪಂಡ ಅವು ಎಡ್ಡೆ ಕೆಲಸತೆ. ಐಟ್ ಆರೋಗ್ಯ ಎಡ್ಡೆ ಆಪುಂಡು, ಐಟ್ ನಮ್ಮ ಮಸ್ತ್ ಆ್ಯಕ್ಟಿವ್ ಆದುಪ್ಪುವ. ಬೊಕ್ಕ ನಮ್ಮ ಜೀವನದ ಒಂಜಿ ಶರೀರ ನಿರ್ವಹಣದ ಕೆಲಸ ಪೋದು ಬನ್ನಗಲ ನಮ್ಮ ಬಚ್ಚುಜ ಮಸ್ತ್, ಐಟ್ ನಮ್ಮ ಅಲರ್ಟ್ ಆದುಪ್ಪುವ. ಅವು ಇಜ್ಜಿಂಡ ಉಂದು ಮಾಯೆ ಬುಡ್ಪುಜಿಂದಂಡ ಒಯ್ಟ್ಲ ಮಲ್ಪೆರೆ ಬುಡ್ಪುಜಿ. ಅಪಗ ನಮ್ಮಲ ಅಂಚೆನೆ ಉಪ್ಪುಂಡು. ಬೊಕ್ಕ ಬೊಕ್ಕ ನಮಕ್ ದಾದ ಆಪುಂಡು ಒಂಜಿ ಬೇಜಾರು ಆಪುಂಡು, ಮನಸ್ಸುಗ್ ಉದಾಸ ಆಪುಂಡು ಒಂಜಿ ಓಲ ಬೊರ್ಚಿ ದಾಲ ಬೊರ್ಚಿ ಅಂಚಿನ ಬರ್ಪುಂಡು. ಆಲಸ್ಯ ಬತ್ತಿ ಕೂಡಲೇ ಅಂಚೆನೆ ಬರ್ಪಿನಿ. ಕೆಲವೆರೆ ತೂಲೆ ಕಾಣೆ ಲಕದ್ಲ ಕೂಡ ಬೊಡ್ಡ ಚೆಪ್ಪುವೆರ್ ಆಲಸ್ಯ. ನಿದ್ರೆ ಆವಂದೆ ಒಂಜಿಂದು ಆಪಿನ ಬೇತೆ, ಕೆಲವೆರೆಗ್ ಅಂಚತ್ ಏತ್ ಗಟ್ಟಿ ನಿದ್ರೆ ಮಂತೆರಡಲ ಮಾತ ಆಂಡಲ ಕೂಡ ಒಂಜಿ ಆಲಸ್ಯ ಅಂಚ ಅವು ಅವಲ ಒಂಜಿ ವಿಕಾರ ಅಂದೇ ಭಗವಂತೆ ಪಂತೆರ್. ಅಂಚಾದುಪ್ಪುನಗ ದಾದ ಮಲ್ಪುನು ಇತ್ ಈತೆ ಆಪಿನಿ ಎನರ್ದ್ ಜಾದ ಮಸ್ತ್ ಆಪುಜಿ, ಎನಡಾತ್ ಶಕ್ತಿ ಇಜ್ಜಿ, ಎನಡಾತ್ ಧೈರ್ಯ ಇಜ್ಜಿ, ಯಾನ್ ನಡತೊಂದುಲ್ಲೆ ಪೋವೊಂದುಲ್ಲೆ ನೆನ್ ಫಾಲೋ ಮಲ್ತೊಂದುಲ್ಲೆ ಆಂಡ ಎಂಕ್ ನೆರ್ದ್ ಜಾಸ್ತಿ ಮಲ್ಪೆರೆ ಆಪುಜಿ, ಎಂಕ್ ಬಚ್ಚಿ ಸುಸ್ತಾಪುಂಡು ಅಂದ್. ಅವು ಪೂರ ದಾದೆ ಸೂಕ್ಷ್ಮ ಆಲಸ್ಯ. ಆ ಸೂಕ್ಷ್ಮ ಆಲಸ್ಯ ದ ನಿಶಾನಿ ಆ ಕುರುಹು ಅಕಲೆಡ ಉಪ್ಪುಜಿ. ಆಲ್ರೌಂಡರ್ನಕಲ್ನ ಅಕುಲು ಸದಾ ಅಲರ್ಟ್ ಆದ್ ಎವರ್ ರೆಡಿ ಆದ್ ಆಲ್ರೌಂಡರ್ ಆದುಪ್ಪುವೆರ್ ಅಂದ್ ಪಾಪ ಪನ್ಪೆರ್. ಆಲ್ರೌಂಡರ್ನಕಲ್ನ ಮಹಿಮೆ ಮನ್ಪುವೆರ್ ಪರಮಾತ್ಮೆ. ಪರ ಆಲ್ರೌಂಡರ್ ಜೋಕುಲು ಎಂಚ ಉಪ್ಪುವೆರ್, ಅಲರ್ಟ್ ಆಯಿನ ಜೋಕುಲು ಎಂಚ ಉಪ್ಪುವೆರ್, ಆತ್ ಆಕ್ಟಿವ್ ಆದ್ ಆತ್ ಟೆನ್ಷನ್ ಆದ್ ತನ್ನ ಮಿತ್ತ್ ತನ ತನ್ನ ಮಿತ್ತದ ಆಲಸ್ಯ ಉಂಡ ದಾಯೆ ಬೊಡ್ಚಿ ಪನೊಂದುಲ್ಲೆ, ದಾಯೆಗ್ ಮನಸ್ಸುಗು ಬೇಜಾರಾವೊಂದುಂಡು, ದಾಯೆಗ್ ಉಂದು ನನ ಏತ್ ಸಮಯ ಮಲ್ಪುನು, ಇಂಚೆನೆ ದಾದ ಉಪ್ಪುನು ಅಂಚ ಇಂಚ ಐಟ್ ಪುರುಷಾರ್ಥ ಮಂತ್ ಮಂತದ ಅಡೇನೆ ಗೊತ್ತಿಜ್ಜಂದೆ ಮಾಯ ಎಂಟ್ರಿ ಆಪಿನಿ. ದಾಯೆ ಪನ್ನಗ ಅವು ಆಲಸ್ಯದ ಮಾಯ. ಏರ್ಲ ಪಂಡದ್ ಪತ್ತದತ್ ಕೆಲವೆರೆಗ್ ಪಂಡದ್ ಪತ್ತದ ಮಿಸ್ಗೈಡ್ ಮಂತದ್ ಅಂಚ ಇಂಚ ಪಂಡದ್ ಅವೆನ್ ಮಲ್ಪುವೆರ್. ಆಂಡಂದು ಸ್ವತಃ ಪುರುಷಾರ್ಥ ಸಾಧನೆ ಮಂತ್ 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 ಮಂತದ ಲಾಸ್ಟಿಗೆ ಅಲ್ಲಿ ಅಡೇನೆ ಗೊತ್ತಿಜ್ಜಂದಿನ ಮಾಯ ಎಂಟ್ರಿ ಆದುಪ್ಪುಂಡು ಆಲಸ್ಯದ. ಓಲ ಬೊಡ್ಚಿ ಓಲ ಮಲ್ಪ ಆಂಡ ಆಂಡ್ ಪೋಂಡ ಪೋಂಡ ಕ್ಲಾಸಿಗೆ ಪೋಂಡ ಪೋಯಿ ಅತ್ತ ಜೋಕುಲ್ಲ ಕೆಲವು ಅಂಚಿನ ಉಪ್ಪು ಅಕ್ಲೆಗ್ ಇಷ್ಟನೇ ಬೇತೆ ಗೊಬ್ಬೆರೆ ಅವು ಒಂದು ಮಾತ ಆ್ಯಕ್ಟಿವಿಟೀಸ್ ಸ್ಕೂಲು ಪೋಲೆ ಪನ್ನಗ ನಿಧಾನ ಸ ಅವು ಬಚ್ಚುನು ಅತ್ತದ ದಾದಾಂಡಲ ಐಕ್ ರೀಸನ್ ಪನ್ಪುನು ಕಾರಣೊಲೆನ್ ಕೊರ್ಪಿನಿ ಅಂಚ ಇಂಚ ಪಂಡ್ದ್ ಶಾಲೆ ತಪ್ಪವನು ಅವು ಪೂರ ಅವು ಪೂರ ದಾದ ಆಲಸ್ಯ ಅಂಚ ಅಕ್ಲೆಗ್ ಗೊತ್ತುಪ್ಪುಜಿ. ಆ ನಮ್ನೆ ಇಂಚ ಆಯೆರೆ ಬಲ್ಲಿ ಇಂದ್ ಭಗವಂತೆ ಪನ್ಪೆರ್. ಸಮಯದ.
ಮಹತ್ವನು ಎದುರುಡು ದೀವೊಂದು ಸರ್ವ ಪ್ರಾಪ್ತಿದ ನಮ ಖಾತ ಅವೆನ್ ನೇನ್ ಜಮ ಅವೆನ್ ಫುಲ್ ಜಮ ಮನ್ಪುಲೆ ಪನ್ಪೆರ್. ಏತ್ ತೀರುಂಡಾತ್ ಆ ಒಂಜಿ ಖಾತೆನ್ ಜಮ ಮನ್ಪುಲೆ ಪನ್ಪೆರ್. ಸಮಯದ ಸಮಯನ ದ ಮಹತ್ವನು ತೆರಿಯೊಂದು ಅವೆನ್ ಎದುರುಡು ದೀವೊಂದು ಪ್ರಾಪ್ತಿದ ಖಾತ ಪರಮಾತ್ಮರ್ದ್ ನಮ ಇತ್ತೆ ದಾದ ಮಲ್ತೊಂದುಲ್ಲ, ಪ್ರಾಪ್ತಿನ ಗಳಿಸೊಂದುಲ್ಲ. ಐತ ಉಳಿ ಉಳಿವಿಕೆ ಪಂಡ ಅವೆನ್ ಜಮ ಮಂತುದು ದೀಲೆ, ಏತ್ ತೀರುಂಡ ಆತ್ ಜಮ ಮಂತ್ ದೀಲೆ, ಏತ್ ತೀರುಂಡ ಆತ್ ಜಮ ಮಲ್ಪುಲೆ, ಸಂಪೂರ್ಣ ಆಲೆ ಐಟ್ ಸಂಪನ್ನ ಆಲೆ ಐಟ್ ಕೊರಿಯರೆಂದೇ ಬೈದಿನಾರ್ ದಾತ. ಅಪಗ ನಮಕ್ ನಮಕ್ ಬೊರ್ಚಿಂದು ಕುಲ್ಯಾಡ ಅವು ನಮ್ಮ ಅಪಗ ನಮ್ಮ ಅದೃಷ್ಟ, ನಮ್ಮ ಭಾಗ್ಯ. ಆರು ಕೊರ್ಪೇರು, ಅರೆಗ್ ಬಚ್ಚುಜಿ ಕೊರಿಯರೆ, ದೆತೊನ್ನಕ್ಲೆಗ್ ಬಚ್ಚಿಂಡ ಅವೆನ್ ನಮ ವಿಚಾರ ಸಾಗರ ಮಂಥನ ಮನ್ಪೊಡು. ನೆಟ್ ನಮಕ್ ಅರ್ಥ ಆಪುಂಡು. ಬೊಕ್ಕ ನಮ ಒಲ್ಪ ಉಲ್ಲ, ವಾ ಸ್ಟೆಪ್ ಉಲ್ಲ, ದಾದ ಮಂತೊಂದುಲ್ಲ, ಎಂಚ ಉಲ್ಲ ಪನ್ಪಿನ ಚೆಕಿಂಗ್ ಆಪುಂಡು. ಅಂಚ ನಮ ಲೈಕ್ ಪ್ರಯತ್ನ ಬರ್ಕ. ಓಂ ಶಾಂತಿ.